Hi guys, welcome to my channel. Karna ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. karna ನೀರಿಂದ ನಿಧಿನ ಸೇವ್ ಮಾಡಿ ಉಸಿರು ಕೊಟ್ಟಂಥ ಫೋಟೋನ ತೆಗೆದು ಸಂಜೆ ಇಡೀ ಹಾಸ್ಪಿಟಲ್ ತುಂಬ ಅಂಟಿಸಿರ್ತಾನೆ. ಅದನ್ನು ನೋಡಿದಂಥ ಎಲ್ಲರೂ ಹಾಸ್ಪಿಟಲ್ ಸ್ಟಾಫ್ಸು ಎಲ್ಲರೂ ಸಹ ನಗಾಡ್ತಾ ಇರ್ತಾರೆ. ಈ ರೀತಿನ karna ಸರು, ಈ ರೀತಿನ ನಿಧಿ ಅಂದ್ಕೊಂಡು ಅಷ್ಟೊತ್ತಿಗೆ ನಿಧಿ ಬರ್ತಾಳೆ. ನಿಧಿ ಬಂದು ಆ ಫೋಟೋನ ನೋಡಿ ಶಾಕ್ ಆಗುತ್ತೆ. ಎಲ್ಲರೂ ನೋಡಿ ನಿಧಿನ ನೋಡಿ ನಗ್ತಾ ಇರ್ತಾರೆ. ಅದನ್ನು ನೋಡಿ ನಿಧಿಗೆ ತುಂಬ ಬೇಜಾರಾಗುತ್ತೆ. ಏನು ಮಾಡೋದಂತ ಹೇಳಿ ಗೊತ್ತಾಗಲ್ಲ. ಅಷ್ಟೊತ್ತಿಗೆ ನಯನತಾರ ನಿಧಿನ ಕರೆದ್ಬಿಟ್ಟು ಕಪಾಲಕ್ಕೆ ಹೊಡಿತಾಳೆ. ಕಪಾಲಕ್ಕೆ ಹೊಡೆದು ಈ ರೀತಿ ಮಾಡೋದು ನೀನು, ಈ ರೀತಿ ಮರ್ಯಾದೆ ತೆಗೆಯೋದಾ, ನಮ್ಮ ಕರ್ಣಂಗೆ ಇಡೀ ಹಾಸ್ಪಿಟಲಲ್ಲಿ ಎಲ್ಲರೂ ದೇವ್ರ ಥರ ನೋಡ್ತಾರೆ, ನಿನ್ನಿಂದಾಗಿ ಇಡೀ ಹಾಸ್ಪಿಟಲ್ ಮರ್ಯಾದೆ ಹೋಯಿತು ಅಂತೇಳಿ ಕಪಾಲಕ್ಕೆ ಹೊಡೆದು ಹಾಸ್ಪಿಟಲಿಂದ ಹೊರಗೆ ಹಾಕ್ತಾರೆ. ಮೇಡಮ್ ಅದು ಅಂತ ಹೇಳ್ತಾಳೆ. ಇರೋ ವಿಷಯನ ಹೇಳೋದಕ್ಕೆ ಹೋಗ್ತಾಳೆ. ಆದರೆ ನಯನತಾರಂಗೆ ನಿಧಿ ಮೇಲೆ ಮೊದಲೇ ಸಿಟ್ಟಿರುತ್ತೆ, ಅದನ್ನು ಕೇಳೋಕ್ಕೆ ತಯಾರಿರಲ್ಲ. ಎಲ್ಲರ ಮುಂದೆ ಮರ್ಯಾದೆ ತೆಗೆಯೋದಕ್ಕಾಗಿಯೇ ಮುಂದಾಗ್ಬಿಡ್ತಾಳೆ. karna ಕೂಡ ಆ ಫೋಟೋನ ನೋಡಿ ಬೇಜಾರಾಗ್ತಾನೆ. ಏನು ಮಾಡೋದಂತ ಗೊತ್ತಾಗಲ್ಲ, ಶಾಕ್ ಆಗ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ karna ಏನು ಮಾಡ್ತಾನೆ ಅಂತೇಳಿ ಕಾದು ನೋಡೋಣ. ಈ ವಿಷಯನ ತಗೊಂಡೋಗಿ ಸಂಜಯ್ ಕರ್ಣನ ತಂದೆಗೆ ಹೇಳಿ ತಂದೆ ಇನ್ನೇನು ಮಾಡ್ತಾರೆ ಅಂಥೇಳಿ ಕಾದು ನೋಡೋಣ. ಕರ್ಣನಿಗೆ ಇನ್ನೇನಾದರೂ ಶಿಕ್ಷೆ ಕೊಡ್ತಾರಾ ಅಂತೇಳಿ ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.